ಸಿದ್ದರಾಮಯ್ಯನವರ ಸರ್ಕಾರ ಬಂದ ನಂತರ ಹಿಂದೂಗಳು ಜೀವನ ಮಾಡೋದೇ ಒಂದು ರೀತಿ ಕಷ್ಟಕರವಾದಂಥ ವಾತಾವರಣ ನಿರ್ಮಾಣ ಆಗಿರೋದು ನಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ. ಮೊನ್ನೆ ಫೆಬ್ರವರಿಯಲ್ಲಿ ಹಿರೇಕೆರೂರು ತಾಲೂಕಿನ ಮಾಸೂರು ಗ್ರಾಮದ ಹಿಂದೂ ಯುವತಿ ಸ್ವಾತಿಯ ಕೊಲೆ ಆಗಿದ್ದು ನಾವೆಲ್ಲರೂ ಕೂಡ ಇನ್ನೂ ಮರ್ತಿಲ್ಲ. ನಾಸೀರ್ ಅನಂತ ಮುಸ್ಲಿಂ ಗೂಂಡ, ನಯಾಜ್ ಅನಂತ ಮುಸ್ಲಿಂ ಗೂಂಡ ಲವ್ ಜಿಹಾದಿನ ಮುಖಾಂತರ ಸ್ವಾತಿಯ ಕಗ್ಗೊಲೆ ಆಗಿರೋದು ನಮಗೆಲ್ಲರೂ ಕೂಡ ಗೊತ್ತಿದೆ. ಕೊಲೆ ಮಾಡಿದಂಥ ಸಂದರ್ಭದಲ್ಲಿ ಆ ಇಡೀ ಕುಟುಂಬದಲ್ಲಿ ತಂದೆ ಇಲ್ಲ ಸ್ವಾತಿಗೆ. ಕೊಲೆ ಆಗಿದ್ದು ಅವ್ರು ಕಂಪ್ಲೇಂಟ್ ಕೊಟ್ಟಿದ್ದು ಫೆಬ್ರವರಿ ನಾಲ್ಕನೇ ತಾರೀಕು, ಮೃತದೇಹ ಸಿಕ್ಕಿದ್ದು ಫೆಬ್ರವರಿ ಏಳನೇ ತಾರೀಕಿಗೆ ಸಿಕ್ಕಿದೆ. ಅವ್ರ ಮನೆಗೆ ಯಾವುದೇ ಇನ್ಫಾರ್ಮೇಷನ್ ಕೂಡ ಕೊಡ್ದಲ್ಲೇನೆ ಪೊಲೀಸರೇ ಅದನ್ನು ಊಣಾಕಿರೋದು. ರಾಜ್ಯ ಸರ್ಕಾರನೇ ಈ ಒಂದು ಲವ್ ಜಿಹಾದ್ನಲ್ಲಿ ಇನ್ವಾಲ್ವ್ ಆಗಿದೆಯಾ ಅನ್ನೋಂಥ ಪ್ರಶ್ನೆ ಪ್ರತಿಯೊಬ್ಬ ಹಿಂದುವಿನಲ್ಲೂ ಕೂಡ ಪ್ರಶ್ನೆ ಮೂಡ್ತಾ ಇದೆ. ಏನಿತ್ತು ಅಷ್ಟೊಂದು ತತ್ಕ್ಷಣ ಬಾಡಿನ ಊಣಂಥದ್ದು ಏನಿತ್ತು? ಎಂಟನೇ ತಾರೀಕು ಅವ್ರ ತಾಯಿಯವರಿಗೆ ಮಾಹಿತಿ ಕೊಡೋಂಥದ್ದೇನಿತ್ತು? ಯಾಕೆ ಇದನ್ನು ಇಷ್ಟು ಬೇಗ ತರಾತುರಿಯಲ್ಲಿ ಆ ಒಂದು ಮೃತದೇಹನ ಬಾಡಿನ ದಫನ್ ಮಾಡೋಂಥದ್ದು ಏನಿತ್ತು? ಇದೆಲ್ಲದರ ಒಂದು ಪ್ರಶ್ನೆಗೆ ಏಪ್ರಿಲ್ ಇಪ್ಪತ್ತ್ಮೂರನೇ ತಾರೀಕು ಪ್ರತಿಯೊಬ್ಬ ಹಿಂದೂ ಬಾಂಧವರಿಗೂ ಕೂಡ ನಾನು ಕರೆ ಕೊಡ್ತಾ ಇದ್ದೀನಿ. ಈ ಒಂದು ಸ್ವಾತಿಯ ಹತ್ಯೆ ಏನಾಗಿದೆ, ಈ ಹತ್ಯೆಯ ರೂವಾರಿ ಯಾರಿದ್ದಾನೆ ಆತ, ಅವನಿಗೆ ಗಲ್ಲು ಶಿಕ್ಷೆ ಆಗಬೇಕು. ಎರಡನೇದು, ಆ ಇಡೀ ಕುಟುಂಬಕ್ಕೆ ಕೇವಲ ಐದು ಲಕ್ಷ ರೂಪಾಯಿ ಮಾತ್ರ ಸರ್ಕಾರದಿಂದ ಪರಿಹಾರ ಕೊಟ್ಟಿದ್ದಾರೆ. ನಾನು ಮಾನ್ಯ ಸಿದ್ದರಾಮಯ್ಯನವರಲ್ಲಿ ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ, ಇದೇ ಯಾವುದಾದ್ರೂ ಮುಸಲ್ಮಾನರು ಸ ಸತ್ತೋದಂಥ ಸಂದರ್ಭದಲ್ಲಿ ಕೇವಲ ಐದು ಲಕ್ಷ ರೂಪಾಯಿಗೆ ಮುಗಿಸ್ತಿದ್ರ ಅನ್ನೋಂಥ ಪ್ರಶ್ನೆನ ಸಿದ್ದರಾಮಯ್ಯನವರಿಗೂ ಕೂಡ ಕೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಯಾಕೆ ಹಿಂದೂ ಹೆಣ್ಮಕ್ಳು ಯಾರೂ ಕೂಡ ಜೀವನ ಮಾಡಬಾರ್ದ? ಆ ಒಂದು ಮನೆಗೆ ತತ್ಕ್ಷಣ ಹತ್ತು ಲಕ್ಷ ರೂಪಾಯಿ ಪರಿಹಾರ ಕೊಡಬೇಕು. ಮೂರನೇದು, ಆ ಒಂದು ಮನೆಗೆ ಸರ್ಕಾರದಿಂದ ಯಾವುದಾದ್ರು ತಕ್ಷಣ ಕೆಲಸ ಕೊಡಬೇಕು. ಈ ಒಂದು ಹತ್ಯೆಯಲ್ಲಿ ನನಗನ್ನಿಸ್ತಾ ಇದೆ ಇಡೀ ಪೊಲೀಸಿನ ಇಲಾಖೆನೇ ಇದರಲ್ಲಿ ಇನ್ವಾಲ್ವ್ ಆಗಿರೋದ್ರಿಂದ ಇದನ್ನು ಸಿ ಬಿ ಐಗೆ ವಹಿಸ್ ವಹಿಸಬೇಕು ಅನ್ನೋಂಥ ದೃಷ್ಟಿಕೋನದಲ್ಲಿ ಏಪ್ರಿಲ್ ಇಪ್ಪತ್ತ್ಮೂರನೇ ತಾರೀಕು ಕ್ರಾಂತಿವೀರ ಬ್ರಿಗೇಡ್ ಮುಖಾಂತರ ವೀರಭದ್ರೇಶ್ವರ ದೇವಸ್ಥಾನದಿಂದ ಹೊಸಮನೆ ಸಿದ್ದಪ್ಪ ಸರ್ಕಲ್ವರೆಗೂ ಒಂದು ಬೃಹತ್ ಪ್ರತಿಭಟನಾ ಮೆರವಣಿಗೆಯನ್ನು ನಾವು ಹಮ್ಮಿಕೊಂಡಿದ್ದೀವಿ. ಈ ಒಂದು ಪ್ರತಿಭಾ ಈ ಒಂದು ಪ್ರತಿಭಟನಾ ಮೆರವಣಿಗೆಯಲ್ಲಿ ರಾಜ್ಯದ ಅನೇಕ ಮಠಾಧೀಶರು, ಮಾನ್ಯ ಕೆ ಎಸ್ ಈಶ್ವರಪ್ಪನವರು, ಈ ರೀತಿ ಅನೇಕ ನಾಯಕರುಗಳೆಲ್ಲ ಭಾಗವಹಿಸ್ತಾ ಇದ್ದಾರೆ. ಇದ್ರ ಜೊತೆಗೆ ಕರ್ನಾಟಕ ರಾಜ್ಯದಲ್ಲಿ ಮುಸಲ್ಮಾನರಿಗೆ ನಾಲ್ಕು ಪರ್ಸೆಂಟ್ ಗುತ್ತಿಗೆಯಲ್ಲಿ ಮೀಸಲಾತಿ. ನಾನು ಮಾನ್ಯ ಸಿದ್ದರಾಮಯ್ಯನವರು ಕೇಳ್ಕೊಳಕ್ಕೆ ಇಷ್ಟಪಡ್ತಾ ಇದ್ದೀನಿ, ಕರ್ನಾಟಕದಲ್ಲಿರ್ತಕ್ಕಂಥ ಹಿಂದೂಗಳು ಏನು ತಪ್ಪು ಮಾಡಿದ್ದಾರೆ? ಹಿಂದೂಗಳು ಯಾರು ಕೂಡ ಇವರಿಗೆ ಓಟ್ ಹಾಕಿಲ್ವಾ, ಮತ ಹಾಕಿಲ್ವಾ? ಮುಸಲ್ಮಾನರು ಮಾತ್ರ ಇವರಿಗೆ ಮತ ಹಾಕಿ ಗೆಲ್ಸ್ಕೊಟ್ಟಿದಾರ? ಇಡೀ ಹಿಂದೂ ಸಮಾಜ ಇದನ್ನು ಖಂಡಿಸ್ತೇವೆ. ಮತ್ತು ಕ್ರಾಂತಿವೀರ ಬ್ರಿಗೇಡ್ ಯಾವುದೇ ಕಾರಣಕ್ಕೂ ಕೂಡ ಆ ಒಂದು ನಾಲ್ಕು ಪರ್ಸೆಂಟ್ ಮೀಸಲಾತಿ ಬರ್ಲಿಕ್ಕೆ ನಾವು ಬಿಡಲ್ಲ. ಇದನ್ನು ತಕ್ಷಣ ಅವರು ವಾಪಸ್ ತಗೊಬೇಕು ಅನ್ನೋಂಥ ಈ ಎರಡು ಹೋರಾಟಗಳನ್ನು ನಾವು ಏಪ್ರಿಲ್ ಇಪ್ಪತ್ತ್ಮೂರನೇ ತಾರೀಕು ಹಾವೇರಿ ಜಿಲ್ಲೆಯಲ್ಲಿ ನಾವು ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ಪ್ರತಿಯೊಬ್ಬ ಹಿಂದೂ ಬಾಂಧವರು ಕೂಡ ಸಹಕಾರ ಕೊಡಬೇಕು. ಇದರಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಯಾವ ಪಕ್ಷ ಭೇದ ಮರೆತು ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಆ ಒಂದು ಕುಟುಂಬಕ್ಕೂ ಕೂಡ ನಾವು ನ್ಯಾಯ ನ್ಯಾಯ ಒದಗಿಸೋಣ. ಜೊತೆಗೆ ಈ ನಾಲ್ಕು ಪರ್ಸೆಂಟ್ ಮೀಸಲಾತಿಯನ್ನು ಮಾಡಬೇಕು ಅಂತ ಹೊರಟಿದ್ದಾರೆ, ಅದನ್ನು ಕಿತ್ತೊಗಿಬೇಕು ಅಂತಲೂ ಕೂಡ ಈ ಒಂದು ಸಂದರ್ಭದಲ್ಲಿ ನಾನು ಕೇಳ್ಕೊಳಕ್ಕೆ ಬಯಸ್ತಾ ಇದ್ದೀನಿ.
ಸರ್, ಈ ಸ್ವಾತಿ ಹತ್ಯೆಯಲ್ಲಿ ಯಾವುದಾದ್ರೂ ಸಂಘಟನೆ ಕೈವಾಡ ಇದೆಯಾ ಅಂತ ಏನಾರ ಅನುಮಾನ ಬಂದಿದೆಯಾ ನಿಮಗೆ?
ನೂರಕ್ಕೆ ನೂರು ಭಾಗ ಇದು ಲವ್ ಜಿಹಾದೆ. ಮುಸಲ್ಮಾನ್ ಸಂಘಟನೆ ಮುಖಾಂತರನೇ ಮುಸಲ್ಮಾನ ಯುವಕರನ್ನ ಹೆಣ್ಮಕ್ಳಿಗೆ ಬಳಸ್ಕೊಂಡು ಅವರು ಕೊಲೆ ಮಾಡಿ, ಕೊಲೆ ಮಾಡಬೇಕು ಅನ್ನೋಕ್ಕಿಂತ ಮುಂಚೆ ಅದು ಎಷ್ಟರ ಮಟ್ಟಿಗೆ ಮಾನ ಕೆಡಿಸಿದ್ದಾರೆ ಅನ್ನೋದು ಆ ಮುಸಲ್ಮಾನ್ ಯುವಕರಿಗೆ ಗೊತ್ತು. ಮುಸಲ್ಮಾನ್ ಯುವಕರೇ ಇದನ್ನು ಮಾಡಿರೋದು ಅಂತ ನಾನು ಖಂಡಿತವಾಗಿ ಹೇಳಿ ಬಯಸ್ತಾ ಇದ್ದೀನಿ.
ಸರ್, ಈಗ ಈ ಪ್ರಕರಣದಲ್ಲಿ ಇಬ್ಬರು ಹಿಂದೂ ಯುವಕರು ಕೂಡ ಇದ್ದಾರಲ್ಲ.
ಹಿಂದೂ ಯುವಕರನ್ನ ಬಳಸ್ಕೊಂಡಿದ್ದಾರೆ, ಅದಕ್ಕೆ ಹೇಳ್ತಿರೋದು. ಹಿಂದೂ ಯುವಕರು ತಪ್ಪು ಮಾಡಿದ್ರೆ ಒಳ್ಳೆಯದು, ಮುಸಲ್ಮಾನರು ಯುವಕರು ಮಾಡೋದು ತಪ್ಪು ಅಂತ ನಾನು ಹೇಳ್ತಿಲ್ಲ. ಇದನ್ನು ಸಿ ಬಿ ಐ ವಹಿಸಬೇಕು. ಇದರಲ್ಲಿ ಯಾರ್ಯಾರು ದೋಷಿಗಳಿದ್ದಾರೆ ಖಂಡಿತ ಅವರೆಲ್ಲರೂ ಕೂಡ ಗಲ್ ಶಿಕ್ಷೆ ಆಗಬೇಕು ಅಂತ ನಾನು ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ. ಮಾಡೋದು ತಪ್ಪು ಅಂತ ನಾನು ಹೇಳ್ತಿಲ್ಲ. ಇದನ್ನು ಸಿ ಬಿ ಐ ವಹಿಸಬೇಕು. ಇದರಲ್ಲಿ ಯಾರ್ಯಾರು ದೋಷಿಗಳಿದ್ದಾರೆ ಖಂಡಿತ ಅವರೆಲ್ಲರೂ ಕೂಡ ಗಲ್ ಶಿಕ್ಷೆ ಆಗಬೇಕು ಅಂತ ನಾನು ಕೇಳ್ಕೊಳಕ್ಕೆ ಇಷ್ಟಪಡ್ತೇನೆ.
ಹಿಂದೂ ಬೆಂಬಲಿತ ಜಿಹಾದ್ ಅಂತೀರ
ಹಿಂದೂ ಬೆಂಬಲ ಇಲ್ಲ, ಅವ್ರಿಗೆ ಮಾಹಿತಿ ಇಲ್ಲ ಹುಡುಗರಿಗೆ.
ಮತ್ತೆ ಇವ್ರಿಗೆ ಬಿಡಾಕ್ ಕಾರಣ
ಎಲ್ಲ ಆದ ನಂತರ ಅವ್ರಿಗೆ ಕರ್ಸ್ಕೊಂಡಿರೋದು
ಅಲ್ಲ, ಮೂರು ಜನ ಫ್ರೆಂಡ್ಸ್ ಅಂತ.
ಮೂರು ಜನ ಅವ್ರ ಮಾನಹಾನಿ ಮಾ ಅದಕ್ಕೆ ನಾನು ಹೇಳ್ತಿರೋದು, ಇದನ್ನು ಸಿ ಬಿ ಐಗೆ ವಹಿಸಿ. ಯಾರು ಇದನ್ನು ಮಾಡಿದರೆ ತಪ್ಪಿತಸ್ಥರು ಯಾರ್ಯಾರು ಇದ್ದಾರೋ ಅವರೆಲ್ಲರಿಗೂ ಕೂಡ ಗಲ್ ಶಿಕ್ಷೆ ಆಗಲಿ. ನಮಗೆ ಮೇಲ್ನೋಟಕ್ಕೆ ಕಾಣಿಸ್ತಿರೋ ಕಾಣಿಸ್ತಿರೋದು ಇದು ಲವ್ ಜಿಹಾದ್. ಹಾಗಾಗಿ ಇದನ್ನು ಸಿ ಬಿ ಐಗೆ ವಹಿಸಬೇಕು ಅಂತ ನಾವು ಕ್ರಾಂತಿವೀರ ಬ್ರಿಗೇಡಿಂದ ನಾವು ಕೇಳ್ತೇವೆ.
ಸರ್, ಸ್ವಾತಿನ ಬಳಸ್ಕೊಂಡ್ರು ಅಂತಂದ್ರೆ ರೇಪ್ ಏನಾರ ಆಗಿದೆ ನಿಮ್ಗೆ ಗೊತ್ತಾಗಿದ?
ಸಿ ಬಿ I enquiry ಆಗಲಿ, ಎಂಕ್ವೈರಿ ಆಗಲಿ.
ಸರ್, ಈ ಪ್ರಕರಣದಲ್ಲಿ ಸ್ವಲ್ಪ ದಿನ ಆದ್ಮೇಲೆ ಆರೋಪಿಗಳಿಗೆ ಫೋನ್ ಕೊಟ್ಟಿದ್ದಾರೆ ಅನ್ನೋದನ್ನ ಆರೋಪವನ್ನು ಅವ್ರ ಪೋಷಕರು ಮಾಡಿದ್ರು. ಆ ಬಳಿಕವಾಗಿ ಅಧಿಕಾರಿಗಳನ್ನು ಕೂಡ, ಕೆಲ ಅಧಿಕಾರಿಗಳನ್ನ ಪೊಲೀಸರು ಸಸ್ಪೆಂಡ್ ಮಾಡಿದ್ದಾರೆ. ಅನುಮಾನ ಇದೆಯಾ ಸರ್ ಇದು ಕೂಡ?
ನಾನು ಅದಕ್ಕೆ ಹೇಳ್ತಾರೆ ಸರ್, ಈಗ ಮೃತದೇಹನ ಆ ಒಂದು ಕುಟುಂಬಕ್ಕೆ ಹೇಳ್ದಲ್ಲೇ ಯಾಕೆ ಉಣಿದ್ರು? ಅಷ್ಟೊಂದು ಅಂಥ ಅರ್ಜೆಂಟ್ ಏನಿತ್ತು? ಎಂಟನೇ ತಾರೀಕೆ ಇವ್ರಿಗೆ ಯಾಕೆ ಫೋನ್ ಮಾಡಬೇಕಿತ್ತು?
ಡಿಕಾಂಪೋಸ್ ಪೊಲೀಸರು
ಬಾಡಿ ಇದ್ದಂಥ ಸಂದರ್ಭದಲ್ಲೇ ಅವ್ರು ಮಾ ಅದನ್ನು ಹೇಳ್ಬೋದಿತ್ತಲ್ಲ.
ಸರ್, ಡಿಕಾಂಪೋಸ್ ಆಗಿತ್ತು ಅಂತ ಪೊಲೀಸರು ಹೇಳ್ತಾರೆ ಆ ಟೈಮಲ್ಲಿ.
ಈಗ ಎಂಟು ದಿನ, ಹತ್ತು ದಿನ, ಹದಿನೈದು ದಿನ, ಇಪ್ಪತ್ತು ದಿನಗಟ್ಟಲೆ ಬಾಡಿಗಳು ಇಟ್ಕೊತಾರೆ.
ಅಲ್ಲ, ಆ ಥರ ಸೌಲಭ್ಯ ನಮ್ಮ ದುರದೃಷ್ಟ ಕಾವೇರಿಯಲ್ಲಿ ಇಲ್ಲ ಅಂತಾರೆ ಅವರು.
ಅದು ಅದ್ರ ಬಗ್ಗೆ ನಾನೀಗ ಚರ್ಚೆ ಮಾಡೋಕ್ಕೆ ಹೋಗಲ್ಲ, ಹಾವೇರಿ ಬಗ್ಗೆ.
ಅವ್ರ ಮನೆ ಬೇಕು ಸರ್ ಚರ್ಚೆ.
ನಾನು ಹೇಳ್ತಿರೋದು, ಏನೇ ಆದ್ರೂ ಕೂಡ ಆ ಕುಟುಂಬಕ್ಕೆ ಹಿರೇಕೆರೂರು ತುಂಬ ದೂರ ಇಲ್ಲ, ಹದಿನೈದು ಇಪ್ಪತ್ತು ನಿಮಿಷಕ್ಕೆ ಬರ್ಬೋದಿತ್ತು. ಏನು ಅಷ್ಟು ತರಾತುರಿ ಏನಿತ್ತು? ರಾಜ್ಯ ಸರ್ಕಾರ ಮತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ ಇಬ್ಬರದೂ ಕೂಡ ವೈಫಲ್ಯ ಇದೆ. ಆಗ ಅದಕ್ಕೋಸ್ಕರ ನಾನು ಹೇಳ್ತಿರೋದು, ಇದನ್ನು ಸಿ ಬಿ ಐ ತನಿಖೆಗೆ ವಹಿಸಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳಕ್ಕೆ ಇಷ್ಟಪಡ್ತೇನೆ.
ಸರ್, ಈಗ ಹುಬ್ಬಳ್ಳಿ ನೇಹಾ ಹತ್ಯೆ ಪ್ರಕರಣ ಆಗಿ ಇವತ್ತು ಒಂದು ವರ್ಷ ಆಯ್ತು ಸರ್. ಇವತ್ತಿಗೆ ಇನ್ನೂ ಕೂಡ ಆರೋಪಿಗಳಿಗೆ ಸೂಕ್ತವಾಗಿ ನ್ಯಾಯ ಸಿಕ್ಕಿಲ್ಲ ಅಂತೇಳಿ ಅವರು ತಂದೆ ತಾಯಿ ಕಣ್ಣೀರಾಗ್ತಾ ಇದ್ದಾರೆ.
ಅದೇ ಈಗ ಹಿಂದೂ ಹೆಣ್ಮಕ್ಳು ಅಂತಿದ್ದಂಗೆ ಇವ್ರನ್ನ ಯಾವ ರೀತಿ ಬ ಬಳಸ್ಕೊಬೇಕು ಅನ್ನೋದು ಪೂರ್ವ ನಿರ್ಧಾರಿತವಾಗಿ ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ. ಇದೇ ಒಂದು ರೀತಿಯಾದಂಥ ಲವ್ ಜಿಹಾದ್ ಆಗ್ತಿರೋದ್ರಿಂದ ರಾಜ್ಯ ಸರ್ಕಾರ ಇದನ್ನು ತಕ್ಷಣ ನಿಲ್ಲಿಸೋ ದೃಷ್ಟಿಯಲ್ಲಿ ಏನೇನು ಕ್ರಮ ಕೈಗೊಳ್ಳಬೇಕು ಅದನ್ನೆಲ್ಲ ಕೈಗೊಳ್ಳಬೇಕು ಅಂತಲೇ ಈ ಒಂದು ಪ್ರತಿಭಟನೆ ನಾವು ಮಾಡ್ತಾ ಇದ್ದೀವಿ.
ಎಲ್ಲ ಜಿಲ್ಲೆಯಲ್ಲಿ ಮುಸ್ಲಿಂ ಮಹಿಳೆಯರು ಎರಡನೇ ಬಾರಿ ಅತ್ಯಾಚಾರ ಆಗಿರುವಂಥದ್ದು ಮಾಹಿತಿ ಈಗ ನಿನ್ನೆ ಸುದ್ದಿ ಆಗಿರುವಂಥದ್ದು.
ಇಲ್ಲ, ಅದ್ರ ಬಗ್ಗೆ
ಇದ್ರ ಬಗ್ಗೆನೂ ತಾವು ಯಾಕೆ ಧ್ವನಿ ಎತ್ತಲ್ಲ ಅಂತ? ಬರೀ ಕೇವಲ ಹಿಂದೂ.
ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ. ನೋಡಿ, ಇಡೀ ದೇಶದಲ್ಲಿ, ಭಾರತ ದೇಶದಲ್ಲಿ ಮಾತ್ರ ಹೆಣ್ಮಕ್ಳದ್ದು ನಾವು ತಾಯಿ ಅಂತ ಹೇಳೋದು. ಅದು ಮುಸ್ಲಿಂ ಹೆಣ್ಮಗಳಿರ್ಬೋದು, ಇನ್ನು ಹಿಂದೂ ಹೆಣ್ಮಗಳಿರ್ಬೋದು, ಯಾವುದೇ ಹೆಣ್ಮಗಳಿಗೂ ಕೂಡ ತೊಂದರೆ ಆದಂಥ ಸಂದರ್ಭದಲ್ಲಿ ನಾವು ಅದನ್ನು ಖಂಡಿಸ್ತೀವಿನ. ಅವಳು ಮುಸ್ಲಿಂ ಹೆಣ್ಮಗಳು ಆಗಾಗ ಅದಾಗಲಿ ಅಂತ ನಾವು ಯಾರು ಕೂಡ ಹಿಂದೂಗಳು ನಾವು ಯಾವುದು ಕೂಡ ನಾವು ಹೇಳಲಿಕ್ಕೆ ಬಯಸಲ್ಲ. ಆ ಹೆಣ್ಮಗಳಿಗೂ ಕೂಡ ನ್ಯಾಯ ಸಿಗಲಿ ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ತೇನೆ.
ನಿನ್ನೆ ನಿಮ್ಮ ಬಿಜೆಪಿ ಮಾಜಿ ಶಾಸಕರೊಬ್ಬರು ಭೇಟಿ ನೀಡಿ ಬಂದಿದ್ದಾರೆ. ತಾವು ಏನಾದ್ರು ಭೇಟಿ ನೀಡಿದ್ರ ಆ ಮಹಿಳೆಗೆ?
ನಂಗೆ ಈಗ ಮಾಹಿತಿ ಇದೆ, ನಾವು ಇಪ್ಪತ್ತ್ಮೂರನೇ ತಾರೀಕೊಳಗೆ ಖಂಡಿತ ಹೋಗ್ತೀವಿ.
ಸಾಂತ್ವನ ಸಾಂತ್ವನ ಏನಾದ್ರು ಹೇಳಿದ್ರ?
ಸರ್, ಈಗ
ನಿಮ್ಮ ತಂದೆಯವರು ಕೂಡ ಇಪ್ಪತ್ತ್ಮೂರನೇ ತಾರೀಕು ಬರ್ತಾರೆ ಬರ್ತಾರೆ.
ಬರ್ತಾಯಿದ್ದಾರೆ.
ಇದು ಆ, ಹಿಂದೆ ಆದಂತಹ ಆ, ನಿಮ್ಮ ತಂದೆಯವರು ರಾಯಣ್ಣ ಬ್ರಿಗೇಡ್ ಏನು ಮಾಡಿದ್ರು ಹಿಂದೆನೂ ಕೂಡ ಎಲ್ಲ ಅಹಿಂದ ಮುಖಂಡರನ್ನು ಸೇರಿಸ್ಕೊಂಡು, ಈಗ ಇದೇ ರೀತಿಯಾಗಿ ಸಂಘಟನೆ ಮುಖಾಂತರ ತಾವು ಹೋರಾಟಗಳನ್ನು ಕೈಗೆತ್ತಿಕೊಳ್ತಾ ಇದ್ದೀರಿ. ಇದು ಒಂದು ರೀತಿ ಬಿಜೆಪಿಗೆ ಬಿಜೆಪಿಯಿಂದ ಉಚ್ಚಾಟನೆ ಮಾಡಿದ್ದಕ್ಕೆ ಒಂದು ರೀತಿ ಟಕ್ಕರ ಅಂತ ಹೇಳ್ಬೋದಾ ಅಂತ ಇದು? ಯಾಕಂದ್ರೆ ಅವರು ಈಗ ಜನಾಕ್ರೋಶ.
ಸಂಗೊಳ್ಳಿ ರಾಯಣ್ಣ ಬ್ರಿಗೇಡ್ ಮಾಡಿದಂಥ ಸಂದರ್ಭದಲ್ಲಿ ಆ ಒಂದು ಯಶಸ್ಸು ನಮ್ಮೆಲ್ಲರೂ ಕೂಡ ತುಂಬ ಸಂತೋಷ ಕೊಟ್ಟಿತ್ತು. ಹೈಕಮಾಂಡ್ ಮತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಹೇಳ್ತು, ಇದನ್ನು ತಕ್ಷಣ ನಿಲ್ಲಿಸ್ಬೇಕಪ್ಪ ಅಂತೇಳಿ ನಾವು ತಕ್ಷಣ ಅದನ್ನು ಆ ಸಂದರ್ಭದಲ್ಲಿ ನಿಲ್ಲಿಸಿದ್ವಿ. ಆದರೆ ಈಗ ಕ್ರಾಂತಿವೀರ ಬ್ರಿಗೇಡನ್ನು ನಾವು ಪ್ರಾರಂಭ ಮಾಡಿರೋದು ಇದು ರಾಜಕೀಯ ಏತರವಾದಂಥ ಒಂದು ಸಂಘಟನೆ. ಇದಕ್ಕೂ ಬಿ ಜೆ ಪಿಗೂ ಯಾವುದೇ ರೀತಿಯಾದಂಥ ಸಂಬಂಧ ಇಲ್ಲ. ಇಲ್ಲಿ ನೀವು ಮೇ ವೇದಿಕೆ ಮೇಲೆ ಕೂತಿರೋ ನೋಡ್ಬೋದು, Congress ನವರಿದ್ದಾರೆ, ಜೆ ಡಿ ಎಸ್ನವರಿದ್ದಾರೆ, ಬಿ ಜೆ ಪಿಯವರಿದ್ದಾರೆ, ಎಲ್ಲರೂ ಕೂಡ ಸೇರ್ಕೊಂಡು ನಾವು ಹಿಂದೂ ಸಮಾಜಕ್ಕೆ ಆದಂಥ ಅನ್ಯಾಯನ ನಾವು ಖಂಡಿಸೋಕ್ಕೋಸ್ಕರ ನಾವು ಇಡೀ ರಾಜ್ಯದಲ್ಲಿ ನಾವು ಹೋರಾಟ ಮಾಡ್ತಿರೋದು. ಇದಕ್ಕೂ ಕೂಡ ಬಿ ಜೆ ಪಿಗೂ ಟಕ್ಕರ್ ಕೊಡೋಂಥ ವ್ಯವಸ್ಥೆ ಏನಿಲ್ಲ. ಅವರು ಪ್ರತಿಭಟನೆಗಳು ಮಾಡಲಿ, ನಾವು ಕೂಡ ಪ್ರತಿಭಟನೆ ಮಾಡ್ತಾ ಹೋಗ್ತೀವಿ.
ಇದರಲ್ಲಿ ಬಿಜೆಪಿಯವರು ಭಾಗವಹಿಸ್ತಾರ? ಬಿಜೆಪಿ ಮುಖಂಡರುಗಳು, ಲೀಡರ್ಗಳು ಅಲ್ಲ, ಇಲ್ಲಿ ಲೋಕಲ್ ಆಗಿ ಈಗ
ಇದರಲ್ಲಿ ಬಿ ಜೆ ಪಿ ಮುಖಂಡರು ಇದ್ದಾರೆ, ನಾನು ಅದೇ ಹೇಳ್ತಾ ಇದ್ದೀನಿ. ಇವರೆಲ್ಲ ಲೋಕಲ್ಲೇ ಬಿ ಜೆ ಪಿ ಇದ್ದಾರೆ, Congress ನವ್ರು ಇದ್ದಾರೆ, ಜೆ ಡಿ ಎಸ್ನವ್ರು ಇದ್ದಾರೆ, ತಾಲೂಕ್ ಪಂಚಾಯತ್ ಮೆಂಬರ್ ಇದ್ದಾರೆ, ಜಿಲ್ಲಾ ಪಂಚಾಯತ್ ಮೆಂಬರ್ ಇದ್ದಾರೆ, ಎಲ್ಲರೂ ಇದ್ದಾರೆ.
ಮೊನ್ನೆ ಮಾಜಿ ಶಾಸಕರು.
ಹಿಂದೂಗಳು ಯಾರ್ಯಾರು ಇದ್ದಾರೆ ಪ್ರತಿಯೊಬ್ಬರೂ ಕೂಡ ಇದಕ್ಕೆ ಪಾಲ್ಗೊಳ್ಬೇಕು ಅಂತ ನಾನು ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ.
ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯ ಸಂದರ್ಭದಲ್ಲಿ ಹಾವೇರಿ ಟಿಕೆಟ್ ಏನು ಮಿಸ್ ಆಗಿತ್ತು ತಮಗೆ, ಅದಾದ ಬಳಿಕ ಆ, ತಂದೆಯವರ ಉಚ್ಚಾಟನೆ ಕೂಡ ಆಯಿತು, ಎಲ್ಲ ರಾಜಕೀಯ ಬೆಳವಣಿಗೆ ಹಿನ್ನೆಲೆಯಲ್ಲಿ ಈಗ ಬೊಮ್ಮಾಯಿಯವರು ಇದ್ದಾರೆ ಸಂಸದರು. ನೆಕ್ಸ್ಟ್ ಅವ್ರ ಚುನಾವಣೆಗೆ ಇಲ್ಲಿ ಸ್ಪರ್ಧೆ ಮಾಡದೇ ಇದ್ದರೆ ವಯಸ್ಸಿನ ಕಾರಣವೋ ಇನ್ನೇನೋ ಕಾರಣದಿಂದಾಗಿ ಮತ್ತೆ ಇಲ್ಲಿ ತಮಗೆ ಅವಕಾಶ ಸಿಗಬಹುದು ಅನ್ನುವಂಥ ನಿರೀಕ್ಷೆಗಳ ಹಿನ್ನೆಲೆಯಲ್ಲಿ ಹಾವೇರಿಯನ್ನ ಕೇಂದ್ರ ಭಾಗ ಮಾಡ್ಕೊಂಡಿದ್ದೀರಾ?
ಬಸವನ ಬಾಗೇವಾಡಿಯಲ್ಲಿ ನಮ್ಮ ಕ್ರಾಂತಿವೀರ ಬ್ರಿಗೇಡಿನ ಸಾವಿರದ ಇನ್ನೂರಕ್ಕೂ ಹೆಚ್ಚು ಮಠಾಧೀಶರ ಪಾದಪೂಜೆ ಮುಖಾಂತರ ನಾವು ಪ್ರಾರಂಭ ಮಾಡಿದ್ದು. ಹಂಗಂತೇಳಿ ಕಾಂತೇಶ್ ಆಗಲಿ ಈಶ್ವರಪ್ಪ ಆಗಲಿ ಬಸವನ ಬಾಗೇವಾಡಿ ಕಂಟೆಸ್ಟ್ ಮಾಡ್ತಾರೆ ಅಂತನಾ? ಸ್ವಾತಿ ಯಾವ ಜಿಲ್ಲೆಯವರು?
ಹಾವೇರಿ ಜಿಲ್ಲೆ.
ಹಾವೇರಿ ಜಿಲ್ಲೆಯವರು. ಆ ಒಂದು ಜಿಲ್ಲೆಗೆ ನಾವು ಉತ್ತರ ಕೊಡಬೇಕು, ಪರಿಹಾರ ಕೊಡಬೇಕು ಅಂತ ಒಂದೇ ಒಂದು ಕಾರಣಕ್ಕೋಸ್ಕರ ಬಂದೀನಿ. ಎರಡು ಮೂರನೇದು, ನನ್ನ ಹಣೆಯಲ್ಲಿ ಏನು ಬರ್ದಿ ಅಂತ ನನಗೆ ಇನ್ನೂ ಗೊತ್ತಿಲ್ಲ. ಶಿವಮೊಗ್ಗನೋ ಹಾವೇರಿನೋ ಬಸವನ ಬಾಗೇವಾಡಿನೋ ಯಾವುದು ಅಂತ ಇನ್ನೂ ಗೊತ್ತಿಲ್ಲ. ಅದು ಭಗವಂತ ಏನು ನಿಶ್ಚಯ ಮಾಡ್ತಾನೋ ಆ ಸಂದರ್ಭದಲ್ಲಿ ನೋಡ್ತೀನಿ. ಭಾರತೀಯ ಜನತಾ ಪಕ್ಷದಲ್ಲಿ ಪ್ರಬಲವಾಗಿ ಹಿಂದೂಗಳು ಯಾರು ಹೋರಾಟ ಮಾಡ್ತಿದ್ದಾರೆ ಅವರನ್ನು ಸೈಡ್ಲೈನ್ ಮಾಡೋಂಥದ್ದಿರ್ಬೋದು, ಪಕ್ಷದಿಂದ ಉಚ್ಚಾಟನೆ ಮಾಡ್ತಾರೆ, ಇದೇ ಮೊದಲನೇದಲ್ಲ. ನಮ್ಮ ಪಕ್ಷಕ್ಕೆ ಇದು ಒಳ್ಳೆಯದಲ್ಲ ಅಂತ ಮಾತ್ರ ಈ ಸಂದರ್ಭದಲ್ಲಿ ನಾನು ಹೇಳಿಕ್ಕೆ ಬಯಸ್ತೇನೆ. ಆದಷ್ಟು ಬೇಗ ಅವರು ಕೂಡ ಭಾರತೀಯ ಜನತಾ ಪಕ್ಷಕ್ಕೆ ಒಳಗಡೆ ಬರ್ತಾರೆ, ಜೊತೆಗೆ ನನ್ನ ತಂದೆನೂ ಕೂಡ ಭಾರತೀಯ ಜನತಾ ಪಕ್ಷಕ್ಕೆ ಆದಷ್ಟು ಬೇಗ ಬರ್ತಾರೆ ಅಂತ ಒಂದು ನಿರೀಕ್ಷೆ ನಾವೆಲ್ಲರೂ ಕೂಡ ಇದ್ದೀವಿ.
ಅಲ್ಲ, ಪ್ರಬಲ ಹಿಂದುತ್ವವಾದಿಗಳನ್ನೇ ಹೊರಗೆ ಹಾಕ್ಬೇಕು ಅಂತ.
ಯಾವುದು ಕೈ ಕಾಣದ ಕೈ ಯಾವುದು ಅದು?
ಕಾಣದ ಕೈ ಅಂತ ಹೇಳಕ್ಕೆ ಬರಲ್ಲ, ಅದೇ ಯಾಕೆ ಹೈಕಮಾಂಡ್ ಅದ್ರ ಬಗ್ಗೆ ಇನ್ನೂ ಗಮನಿಸ್ತಿಲ್ಲ ಅಂತ ಗೊತ್ತಿಲ್ಲ. ಆದರೆ ಎಲ್ಲ ಹಿಂದುತ್ವವಾದಿಗಳನ್ನು ಸೈಡ್ಲೈನ್ ಮಾಡೋಂಥ ವ್ಯವಸ್ಥೆ ಆಗ್ತಾಯಿದೆ ಅಂತ ಅನಿಸ್ತಾ ಇದೆ,
ಅಲ್ಲ, ಇದ್ರ
ವ್ಯವಸ್ಥಿತವಾಗಿ ನಡೀತಾ ಇದೆ ಅದು.
ವ್ಯವಸ್ಥಿತವಾಗಿ ಆಗ್ತಾಯಿದೆ.
ಅಲ್ಲ, ಕೇಂದ್ರ ಕೇಂದ್ರದಿಂದ ನೀವು ಉತ್ತರ ಪಡ್ಕೊಂಡ್ರೆ ಯಾಕೆ ಈ ರೀತಿ ಆಗ್ತಾ ಇದೆ, ಯಾಕೆ ಸೈಡ್ ಲೈನ್ ಮಾಡ್ತಾ ಇದ್ದಾರೆ ಅಂತ?
ಅದಕ್ಕಿನ್ನೂ ಉತ್ತರ ಅದೇ ಹೇಳ್ತೀನಲ್ಲ, ಈಗ Basangouda Patil Yatnal ಅವ್ರು ಇರ್ಬೋದು, ಕೆ ಎಸ್ ಈಶ್ವರಪ್ಪನವ್ರು ಇರ್ಬೋದು, ಅನಂತಕುಮಾರ್ ಹೆಗಡೆ ಇರ್ಬೋದು, ಪ್ರತಾಪ್ ಸಿಂಹ ಇರ್ಬೋದು, ಸಿ ಟಿ ರವಿಯವ್ರು ಇರ್ಬೋದು, ಎಲ್ಲ ಹಿಂದುತ್ವವಾದಿಗಳನ್ನು ಸೈಡ್ಲೈನ್ ಮಾಡೋಂಥ ವ್ಯವಸ್ಥಿತವಾದಂಥ ಪಿತೂರಿ ಆಗ್ತಾಯಿದೆ. ಇದು ಯಾವುದೋ ಒಂದು ಜಾತಿಗೆ ಸೀಮಿತವಾದಂಥ ಪಕ್ಷ ಅಲ್ಲ, ಇಡೀ ಇಡೀ ಹಿಂದೂ ಸಮಾಜದ ಪಕ್ಷ ಭಾರತೀಯ ಜನತಾ ಪಕ್ಷ ಆಗಬೇಕು ಅಂತ ನಮ್ಮೆಲ್ಲರೂ ಕೂಡ ಅನಿಸಿರೋದ್ರಿಂದ ಆದಷ್ಟು ಬೇಗ ಹೈಕಮಾಂಡ್ ಇದ್ರ ಬಗ್ಗೆ ಗಮನ ಹರಿಸತ್ತೆ ಅಂತ ನನಗೆ ಅನಿಸ್ತಾ ಇದೆ.
ಅಂದ್ರೆ ನಿಮಗೆ ಅನಿಸ್ತಾ ಇದೆ ಬಿಜೆಪಿಯಲ್ಲಿ ಒಂದು ಸಮುದಾಯದ ಪಕ್ಷ ಮಾತ್ರ ರಾಜಕೀಯ
ಅಲ್ಲ, ನೀವೆಲ್ಲ ಹೊರಗೆ ಹೋಗಿರೋದು ಪಕ್ಷಕ್ಕೆ ಹಿನ್ನಡೆ
ಈಗಿನ ಲೆಕ್ಕದ ಪ್ರಕಾರ ಒಂದು ಸಮುದಾಯಕ್ಕೆ ಮಾತ್ರ ಭಾರತೀಯ ಜನತಾ ಪಕ್ಷ ಸೀಮಿತ ಆಗ್ತಾ ಇದೆಯೇನೋ ಅನ್ನೋಂಥ ಅನುಮಾನ ನಮಗಿದೆ.
ಮಾಡ್ತಾ ಇದೆ.
ಯಾವ ಸಮುದಾಯ ಸರ್?
ಅದು ಮುಂದಿನ ದಿನಗಳಲ್ಲಿ ಗೊತ್ತಾಗತ್ತೆ, ಚುನಾವಣೆಗಳು ನಡೆದಂಥ ಸಂದರ್ಭದಲ್ಲಿ.
ಸರ್. ಈಗ ಯತ್ನಾಳ್ ಅವರು ನೀವೆಲ್ಲ ಹೊರಗೆ ಬಂದಿರೋದು ಪಕ್ಷಕ್ಕೆ ಡ್ಯಾಮೇಜ್ ಆಗುತ್ತಾ?
ನೂರಕ್ಕೆ ನೂರು ಡ್ಯಾಮೇಜ್ ಆಗುತ್ತೆ, ಖಂಡಿತವಾಗಿಯೂ ಡ್ಯಾಮೇಜ್ ಆಗುತ್ತೆ.
ಇದು ಯಾಕೆ ಹೈಕಮಾಂಡ್ ಗೊತ್ತಾಗ್ತದೆ?
ನಮೋ ಬ್ರಿಗೆ ನಮೋ ಆ್ಯಪ್ ಅನ್ನೋಂಥ ಒಂದೇ ಒಂದು ಆ್ಯಪಲ್ಲಿ ನಾನು ನೋಡ್ದಂಗೆ ಅವರು ಉಚ್ಚಾಟನೆ ಆದ ಮಾರನೇ ದಿನ ಸುಮಾರು ಕರ್ನಾಟಕದಿಂದನೇ ಹತ್ತು ಲಕ್ಷಕ್ಕೂ ಹೆಚ್ಚು ಜನ ಆ ಒಂದು ನಮೋ ಆ್ಯಪನ್ನು ಅನ್ಫಾಲೋ ಮಾಡಿದ್ದು ನಾನು ನೋಡಿದ್ದೀನಿ. ಅಂದರೆ ಇದನ್ನು ಹೈಕಮಾಂಡ್ ಕೂಡ ಗಮನಿಸ್ತಾ ಇದೆ ಅಂತ ನನಗೆ ಕೂಡ ಅನಿಸ್ತಾ ಇದೆ.
ಈ ರಾಜ್ಯಾಧ್ಯಕ್ಷರ ಬದಲಾವಣೆಯ ಒಂದು ಕೂಗು, ಅದಕ್ಕೆ ನಿಮ್ಮ
ಅದೇ ನಂಗೆ ಗೊತ್ತಿಲ್ಲ ಅದು.
ಜಾತಿ ಗಣತಿ ವರದಿಯಲ್ಲಿ ಕುರುಬರ ಸಮುದಾಯ ಸಂಖ್ಯೆನ ನಲವತ್ತು ಲಕ್ಷ ಇನ್ ಸಮಥಿಂಗ್ ತೋರಿಸಿದ್ದಾರೆ ಸೋರಿಕೆ ವರದಿಯಲ್ಲಿ. ನಿಮಗೇನು ಅನ್ಸುತ್ತೆ ಸರ್ ಇದು ಈ ಗಣತಿ ವರದಿ ಹತ್ತು ವರ್ಷದ ಹಿಂದೊಂದು ಈಗ ಇಂಪ್ಲಿಮೆಂಟ್
ಅನೇಕ ವರ್ಷಗಳಿಂದ ಭಾರತೀಯ ಜನತಾ ಪಕ್ಷ ಹೋರಾಟ ಮಾಡ್ಕೊತಾನೆ ಬಂತು, ಜಾತಿ ಗಣತಿ ವರದಿ ತಕ್ಷಣ ಅದನ್ನು ಅನುಷ್ಠಾನಗೊಳಿಸಿ ಅಂತ. ಇವತ್ತು ಮಾನ್ಯ ಸಿದ್ದರಾಮಯ್ಯನವರು ಅದನ್ನು ಮಂಡಿಸಿದ್ದಾರೆ. ಅವರಿಗೆ ಹೃದಯಪೂರ್ವಕವಾದಂಥ ಸ್ವಾಗತ ಬಯಸ್ಲಿಕ್ಕೆ ನಾನು ಇಷ್ಟಪಡ್ತೇನೆ. ಬರೀ ಮಂಡಿಸಿದ್ರೆ ಮಾತ್ರ ಸಾಲದು, ಅದನ್ನು ಅನುಮೋದನೆ ಮಾಡಿ ಅದನ್ನು ಜಾರಿಗೆ ತರಬೇಕು ಅಂತ ಅನೇಕ ವರ್ಷಗಳಿಂದ ಇಡೀ ಸಮಾಜ ನಾವೆಲ್ಲರೂ ಕೂಡ ಅದನ್ನು ಬಯಸ್ತಾ ಇದ್ದೀವಿ. ಸಿದ್ದರಾಮಯ್ಯನವರು ಅದ್ರ ಮನಸ್ಸು ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳಕ್ಕೆ ಬಯಸ್ತೇನೆ.
ಅಲ್ಲ, ಆ ಸಂಖ್ಯೆ ಸರಿ ಇದೆಯಾ ಅಥವಾ ಇನ್ನೂ
ಸರ್ ಈಗ ಈ
ಈಗ ಆರ್ಥಿಕ ಸಾಮಾಜಿಕ ಗಣತಿ ಅಂತ ಹೇಳ್ತಾರೆ ಅವರು.
ಹೆಚ್ಚಾಗ್ಬೇಕಾಗಿತ್ತ?
ಆರ್ಥಿಕ ಸಾಮಾಜಿಕ ಸ್ಥಾನಮಾನಗಳು ಹತ್ತು ವರ್ಷದ ನಂತರ ಆಯಾ ಜಾತಿಗಳು ಸಮುದಾಯಗಳ ಸ್ಥಾನಮಾನಗಳು ಬೇರೆ ಆಗಿದೆ ಸರ್.
ಬದಲಾವಣೆ ಮಾಡೋಂಥ ಅವಕಾಶಗಳು ತುಂಬ ಇದೆ. ಈಗ ಅದೇನು ಕೊಟ್ಟಿದ್ದಾರೆ ಅದನ್ನೇ ನಾವು ಅನುಷ್ಠಾನಗೊಳಿಸ್ಬೇಕು ಅಂತಲೂ ಇಲ್ಲ, ಅದನ್ನು ಬದಲಾವಣೆ ಮಾಡೋಂಥ ಅವಕಾಶವೂ ಕೂಡ ಇದೆ, ಬದಲಾವಣೆ ಮಾಡ್ಬೋದು. ಆದರೆ ಈಗೇನು ಬಂದಿದೆ ಅದು ಖಂಡಿತವಾಗಿ ಸಮಾನ ತಂದಿದೆ. ನಾವೆಲ್ಲರೂ ಕೂಡ ಅದನ್ನು ಸ್ವಾಗತ ಬಯಸ್ತೇವೆ.
ಅಲ್ಲ, ಹತ್ತು ವರ್ಷದ ಹಳೆ ನಂಬರ್ ಸರ್ ಅದು,
ಸರ್ ಈಗ ಈ ಜಾ
ಹಾಂ, ಮತ್ತಿನ್ನು ಹತ್ತು ವರ್ಷ ಬಿಟ್ಟು ಅದು ಏನು ಸೇರಿ, ಈಗ ಹಿಂದಿನ ಯಾವುದೋ ಕಾಲದ್ದು ನೋಡೋಕ್ಕಿಂತ ಹತ್ತು ವರ್ಷದ ಕೆಳಗಡೆ ನಾವು ಅದನ್ನು ಸ್ವಾಗತ ಮಾಡ್ಬೋದು ತಾನೆ, ಅದನ್ನು ನಾವು ಸ್ವಾಗತ ಮಾಡ್ತೇವೆ.
ಹತ್ತು ವರ್ಷದ ಹಳೆ ನಂಬರ್.
ಅಲ್ಲ, ಏರಿಕೆ ಆಗಿರ್ಬೋದಲ್ಲ, ಇನ್ನು ಕೆಲ ಸಮುದಾಯ.
ಕೂಡ ಏರಿಕೆ ಆಗಿರ್ಬೋದಲ್ಲ ಸಂಖ್ಯೆ.
ಅದನ್ನೇ ಹೇಳ್ತಾರೆ, ಬದಲಾವಣೆ ಮಾಡಲಿಕ್ಕೆ ಅವಕಾಶ ಇದೆ.
ಸಾಮಾಜಿಕ ನ್ಯಾಯ ಹೆಂಗ್ ಒದಗಿಸ್ತೀರ?
ಬದಲಾವಣೆ ಮಾಡಲಿಕ್ಕೆ ಅವಕಾಶ ಇರೋದ್ರಿಂದ ಇನ್ನೂ ಅದನ್ನು ಆಲ್ಟರ್ನೇಷನ್ ಮಾಡ್ಬೋದು, ಅದು ಆಲ್ಟ್ರೇಷನ್ ಮಾಡ್ಬೋದು ಅಂತ ಹೇಳ್ ಹೇಳ್ತೀನಿ ನಾನು ಕೂಡ.
ಅಲ್ಲ, ಇದೊಂಥರ ಜನರ ನಡುವೆ ಈಗ ಗೊಂದಲಕ್ಕೀಡಾಗಿತ್ತಲ್ಲ ಅಂತ ಅದಕ್ಕೋಸ್ಕರ.
ಯಾವುದೇ ಕಾರಣಕ್ಕೆ ಗೊಂದಲ ಅನ್ನೋ ಪ್ರಶ್ನೆ ಬರಲ್ಲ. ಯಾಕೆಂದರೆ ಒಂದು ಜಾತಿಗೆ ಸೈ ಸೀಮಿತ ಮಾಡಬಾರ್ದು ಇದನ್ನು. ಎಲ್ಲ ಜನಾಂಗದವರನ್ನು ಕೂಡ ಎಲ್ರಿಗೂ ಕೂಡ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಅಂತ ಹೇಳಂಥ ಈ ಸಂದರ್ಭದಲ್ಲಿ ಯಾವುದೋ ಒಂದು ಜಾತಿ ವಿರೋಧ ಮಾಡ್ತಿದ್ದಾರೆ, ಅದಕ್ಕೋಸ್ಕರ ನಾವು ಕೂಡ ವಿರೋಧ ಮಾಡಬೇಕು ಅನ್ನೋಕ್ಕಿಂತನೂ ಕೂಡ ಇದು ಇಂಪ್ಲಿಮೆಂಟ್ ಆಗಬೇಕು ಅನ್ನೋಂಥದ್ದು ನಮ್ಮೆಲ್ಲರೂ ಕೂಡ ಆಶಯ.
ಅಲ್ಲಲ್ಲ, ನೀವು ಹೇಳಿ.
ಸರ್, ಈಗ ಈ ಜಾತಿ ಈ ಜಾತಿ ಗಣತಿಯ ಪ್ರಕಾರ ಅಲ್ಪಸಂಖ್ಯಾತರು ಬಹುಸಂಖ್ಯಾತರಾಗಿದ್ದಾರೆ, ಇದನ್ನ ನೀವು ಒಪ್ತೀರಾ ಈಗ?
ಅಲ್ಪಸಂಖ್ಯಾತರಲ್ಲಿ ಅದರೊಳಗೆ ಏನಾಗಿದೆ, ಅವ್ರ ಜಾತಿಗಳನ್ನ ಡಿವೈಡ್ ಮಾಡಿಲ್ಲ, ಅದನ್ನು ನಾವು ವಿರೋಧಿಸ್ತೀವಿ. ಅದನ್ನೇ ಹೇಳ್ತಿರೋದು. ಮುಖ್ಯಮಂತ್ರಿಗಳು ಯಾಕೋ ಮುಸಲ್ಮಾನರಿಗೆ ಆದಷ್ಟು ತುಪ್ಪ ತಿನ್ನಿಸ್ಬೇಕು ಅಂತ ಯೋಚನೆಗಳು ಮಾಡ್ತಾರೆ, ಅದನ್ನು ಬಿಡಬೇಕು ಅಂತ ನಾವು ಈ ಸಂದರ್ಭದಲ್ಲಿ ಕೇಳ್ತಾ ಇದ್ದೀವಿ. ಮುಸಲ್ಮಾನರನ್ನ ಕೂಡ ಎಷ್ಟರ ಮಟ್ಟಿಗೆ ಪುಷ್ಟೀಕರಣ ಮಾಡಬೇಕು ಅಷ್ಟು ಪು ಜಮೀರ್ ಅಹಮದ್ ಅವರ ಮಾತು ಕೇಳಿ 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 ಮಾನ್ಯ ಸಿದ್ದರಾಮಯ್ಯನವ್ರು ಹಾಳಾಗ್ತಾ ಇದ್ದಾರೆ. ಅದನ್ನು ತಕ್ಷಣ ನಿಲ್ಲಿಸಿದ್ರೆ ಖಂಡಿತವಾಗಿ ಅವರು ಈ ಎರಡು ಸಾವಿರದ ಇಪ್ಪತ್ತೆಂಟರು ಕೂಡ ಅವರೇ ಮುಖ್ಯಮಂತ್ರಿ ಆಗಿರ್ತಾರೆ. ಕೇವಲ ಜಾತಿ ಗಣಿತ ಇವತ್ತೇನು ಮಂಡಿಸಿದ್ದಾರೆ, ಅವ್ರು ಮುಖ್ಯಮಂತ್ರಿ ಸ್ಥಾನನ ಉಳಿಸ್ಕೊಳಕ್ಕೋಸ್ಕರ ಇದನ್ನು ಮಂಡಿಸಿದ್ದಾರೆ ಅಂತ ನನಗೆ ಅನಿಸ್ತಾ ಇರೋದು. ಇದನ್ನು ಇಂಪ್ಲಿಮೆಂಟ್ ಮಾಡಿದಾಗ ಮಾತ್ರ, ಯಾವಾಗ ಅವರು ಬ್ಯಾಕ್ವರ್ಡ್ ಕ್ಲಾಸ್ ಟೈಗರ್ ಅಂತ ಹೇಳ್ತಾರೆ, ಅವ್ರು ಇಂಪ್ಲಿಮೆಂಟ್ ಮಾಡಿದಾಗ ಮಾತ್ರ ಹಿಂದುಳಿದ ವರ್ಗದ ಹುಲಿ ಅಂತ ಆವಾಗ ಸಿದ್ದರಾಮಯ್ಯನವ್ರಿಗೆ ನಾವೆಲ್ಲರೂ ಕೂಡ ಹೇಳ್ಬೋದು.
ಸರ್, ಇಪ್ಪತ್ತೆಂಟಕ್ಕೆ ಹಾಗಾದ್ರೆ ಬಿಜೆಪಿ ಅಧಿಕಾರಕ್ಕೆ ಬರಲ್ಲ ಅಂತೀರಾ? ಇವರೇ ಅಲ್ಲ, ಅವರೇ ಸಿ ಎಂ ಆಗ್ತಾರೆ ಅಂತ.
ನನಗಿನ್ನೂ ಗೊತ್ತಿಲ್ಲ ಅದ್ರ ಬಗ್ಗೆ. ಇನ್ನು ಇನ್ನು ಎರಡು ಸಾವಿರದ ಇಪ್ಪತ್ತೆಂಟು ಹೊರಗು ಹೊರಗು ನೀವು ಮುಂದೆ ಹೋಗ್ಬೇಡ್ರಿ.
ಹೊರಗೂ.